ನೋಡಿ, ಕೂಗಿದವರ ಕೂಗಿನಲ್ಲಿ ಕರೆದವರ ಮನದಲ್ಲಿ ಎನ್ನೋ ಹಾಗೆ ನನ್ನ ಮೈದನ ಜಮದಗ್ನಿ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ.
ಬಾ ಮೈದನ, ಈಗ ಬಂದೇನಪ್ಪ?
ಹಾ ಅತ್ತಿಗೆ, ಈಗಷ್ಟೇ ಬಂದೆ. ಸಂಪತ್, ನೀನ್ ಯಾವ ಬಂದ್ಯೋ?
ಸ್ವಲ್ಪ ಗಂಟೆಗಳಾಯ್ತಣ್ಣ ಬಂದು.
ಸೋದರ, ಚಕ್ಕಡಿ ರೇಸಿಗೆಂದು ಹೋದ ಹೋದ ಕೆಲಸ ಏನಾಯ್ತಪ್ಪ?
ಅಣ್ಣ, ಹೋದ ಕೆಲಸದಲ್ಲಿ ಸಕ್ಸಸ್ ಮಾಡಿಕೊಂಡು ಸೋತು ಹಿಂತಿರುಗಿ ಬರುವುದು ಈ ವೀರ ಕೇಸರಿ ಜಮದಗ್ನಿಯ ಜಾಯಮಾನದಾಗ ಬಂದಿಲ್ಲ, ಮುಂದೆ ಬರೋದು ಇಲ್ಲ ಅಣ್ಣ.
ಅಂದ್ರೆ ನೀನು ಚಕ್ಕಡಿ ರೇಸಿನಲ್ಲಿ ಗೆದ್ದು ವಿಜಯಶಾಲಿಯಾಗಿ ಬಂದಿರುವೆಯಾ?
ಗೆದ್ದು ಜಯಶಾಲಿಯಾಗಿ ಬರೋದ್ರೊಳಗ ಸಂದೇಹವಿಲ್ಲ ಸಹೋದರ. ಪ್ರತಿ ಸಲದಂತೆ ಈ ಸಲನು ನಮ್ಮೂರಿನ ಆಂಜನೇಯ ಸ್ವಾಮಿಯ ಜಾತ್ರೆ ನಿಮಿತ್ತ ಏರ್ಪಡಿಸಿದ ಚಕ್ಕಡಿಯ ರೇಸಿನ ಸ್ಪರ್ಧೆಯಲ್ಲಿ ನಾ ಮೇಯಿಸಿದ ನನ್ನೆರಡು ಎತ್ತುಗಳು ಸುತ್ತಲೂ ಹಳ್ಳಿಯ ರಸ ಎನಿಸಿಕೊಂಡಿರುವ ಆ ದೇಸಾಯಿ ಗೌಡನ ಎತ್ತುಗಳನ್ನ ಮಣಿಸಿ ಕಡಿ ಕಿತ್ತುಕೊಂಡು ತಂದಿವೆ. ಅತ್ತಿಗೆ ಆಶೀರ್ವಾದ ಮಾಡಿ.
ಎದ್ದೇಳಪ್ಪ ಮೈದುನ, ಎದ್ದೇಳು. ನೀನ್ ಯಾವಾಗ್ಲೂ ಗೆಲುವಿನ ಸರ್ದಾರ ಆಗ್ಬೇಕನ್ನೋದೇ ಈ ನಿನ್ನ ಅತ್ತಿಗೆ ಆಸೆಯಪ್ಪ.
ಅತ್ತಿಗೆ, ನಿಮ್ಮ ಆಶಾ ಗೋಪುರದ ಕನಸನ್ನ ನಾನು ಯಾವತ್ತೂ ನನಸನ್ನಾಗೆ ಮಾಡ್ತೀನಿ. ಅದಕ್ಕೆ ಯಾವನಾದರೂ ಅಡ್ಡ ಬಂದದ್ದೇ ಆದರೆ ಅವರನ್ನ ಅಡ್ಡಡ್ಡಾಗಿ ಕಡಿದು ಕೈಲಾಸಕ್ಕೆ ಕಳಿಸುತ್ತಾನೆ ಈ ನಿನ್ನ ಮೈದುನ ಜಮದಗ್ನಿ.
ಜಮದಗ್ನಿ, ಒಂದು ವೇಳೆ ಯಾರಾದರೂ ನಮ್ಮ ಮನೆತದ ಕಡೆ ಕೈ ಮಾಡಿ ತೋರಿಸಿ ಕಣ್ಣು ಮುಡ್ ಮಿಡುಗಿಸಿ ಕೆಟ್ಟ ನುಡಿಗಳನ್ನಾಡಿದರೆ?
ಇದೇನ್ ಮಾತಾಡ್ತಿದೀಯ ಸಂಪತ್? ಸಮರಕ್ಕೆ ಸಿದ್ಧನಾಗಿ ನಿಂತ ಈ ನಿನ್ನಣ್ಣ ಜಮದಗ್ನಿಗೆ ಪ್ರಾಣದ ಭಯವಿಲ್ಲ. ಒಂದು ವೇಳೆ ಒಂದು ವೇಳೆ ಯಾವ ಪಂಡನಾದರೂ ನಮ್ಮ ಮನೆತದ ಮೇಲೆ ಕೈ ಮಾಡಿ ತೋರಿಸಿದ್ದ ನಿಜ ಆದ್ರ ಅವರ ಕೈ ಕೈಲಾಸಕ್ಕ, ಕಣ್ಣು ಕೂಳಿಗೆ ಹಾಕುತ್ತೇನೆ. ನಮಗೆ ಕೆಟ್ಟ ನುಡಿಗಳನ್ನಾಡಿದ ಕುನ್ನಿ ಸುರಲೋಕದ ಶೂರನಾಗಿದ್ದರು ಅವನ ನಾಲಿಗೆಯನ್ನು ಕತ್ತರಿಸಿ ಹತ್ತು ನಾಯಿ ನರಿಗಳಿಗೆ ಹಾಕಿ ಈ ಪ್ರಪಂಚದಲ್ಲಿ ನಾವೇ ಪುಂಡರು ಎಂದು ಮೆರೆಯುತ್ತಿರುವ ಆ ಸೊಕ್ಕಿನ ಶ್ರೀಮಂತರ ಪಾಲಿಗೆ ಕರಿ ಕಾಳಿಂಗ ಸರ್ಪ ನಾನಾಗದಿದ್ದರೆ ನನ್ನ ಹೆಸರು ಪುಂಡ ಪುರುಷರ ಗಂಡ ಜಮದಗ್ನಿನೇ ಅಲ್ಲ.
ಸೋದರ, ಒಂದು ವೇಳೆ ನಮ್ಮ ಮೂವರ ಒಗ್ಗಟ್ಟನ್ನು ಮುರಿದು ನಮ್ಮ ಮನೆಯನ್ನು ಪಸಣ ಮಾಡಬೇಕೆಂದು ಪಣ ತೊಟ್ಟು ನಿಂತ ದೇಸಾಯಿ ಗೌಡ ನಮ್ಮ ಮನೆಯನ್ನು ಎಲ್ಲಿ ಒಡೆದು ಚೂರು ಚೂರು ಮಾಡಿಬಿಡ್ತಾನೆಂದು ನನ್ನ ಮನ ಕೊರಗುತ್ತದೆ ಸೋದರ, ನನ್ನ ಮನ ಕೊರಗುತ್ತದೆ.
ಅಣ್ಣ, ಆ ದೇಸಾಯಿ ಗೌಡಿಗೆ ಹೆದ್ರಿ ನೀನು ಕೊರಗಬೇಡಣ್ಣ, ಕೊರಗಿ ಸಣ್ಣಾಗ್ಬೇಡ ಅಣ್ಣ. ಗಂಡು ಜೋಡು ಹುಲಿಗಳಂತೆ ಈ ನಿನ್ನ ತಮ್ಮಂದಿರು ಜೀ ಜೀವಂತ ಇರುವವರೆಗೂ ನಿನಗ ಒಂದೇ ಒಂದು ಕೂದಲು ಕೂಡ ಕೊಂಚಾಗದಂಗ ನೋಡ್ಕೊಂತೀವಿ. ಬಂಡಾಯ ಎಬ್ಬಿಸಿದ ಆ ದೇಸಾಯಿ ಗೌಡನ ಬುಡ ನೋಡಿ ಕಡಿದು ಗೌಡರ ಗದ್ದಲದಲ್ಲಿ ಗೆದ್ದ ಪುಂಡ ಹುಲಿ ನಾನಾಗುವೆ ಈ ಸಮಾಜದಲ್ಲಿ.
ಜಮದಗ್ನಿ, ದೇವರಾಟ ಬಲ್ಲವರ್ಯಾರು? ಒಂದು ವೇಳೆ ಮನೆಯ ಮಹಾಲಕ್ಷ್ಮಿಯಾದ ಸಾಧ್ವ್ಯಾದ ನನ್ನತ್ತಿಗೆ ಸಾಧ್ಯ ಸತ್ವ ಪರೀಕ್ಷೆ ಆಗುವ ದುರ್ಗತಿಕ ಸಂದರ್ಭ ಬಂದರೆ?
ಇದೇನ್ ಮಾತಾಡ್ತಿದ್ಯಾ ಸಂಪತ್? ಇವಳು ಅಂತಿಂತ ಅತ್ತಿಗೆಯಲ್ಲ ಸೋದರ. ಸತ್ತ ಗಂಡನನ್ನೇ ಮರಳಿ ಪಡೆದ ಸತಿ ಸಾವಿತ್ರಿ, ರೆಡ್ಡಿ ಕುಲದ ನಿವಾರಣಿಯಾದ ಹೆಮ್ಮರಡ್ಡಿ ಮಲ್ಲಮ್ಮ ತನ್ನ ಮಗನನ್ನ ತುಂಡು ತುಂಡಾಗಿ ಕತ್ತರಿಸಿದರು ಶೀಲ ಕಳೆದುಕೊಳ್ಳದ ಕಟ್ಲಿ ಮಟ್ಟಿ ಕಾಶಿಬಾಯಿ, ಸತಿ ಸಕ್ಕುಬಾಯಿ ಅಂತ ಸಾಧ್ವಿ ಈ ನನ್ನ ಅತ್ತಿಗೆ. ಒಂದು ವೇಳೆ ಒಂದು ವೇಳೆ ಈ ನನ್ನ ಅತ್ತಿಗೆಯ ಸಾಧ್ವಿಯ ಸತ್ವ ಪರೀಕ್ಷೆ ನಡೆದದ್ದ ನಿಜ ಆದ್ರ ಸರ್ಪಗಿರಿಯ ಸರ್ಪ ಸಾಗರದಲ್ಲಿ ಸಾಗಿ ಸರ್ಪದ ಹುತ್ತದಲ್ಲಿ ಕೈ ಇಟ್ಟು ಹುತ್ತದಲ್ಲಿ ಕೈ ಇಟ್ಟು ಬದುಕಿ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆಯಾಗಿ ಬರ್ತಾಳ ಈ ನನ್ನ
ಮೈದುನ, ನೀನು ನನ್ನ ಮೇಲಿಟ್ಟಿರುವ ಪ್ರೀತಿ ವಿಶ್ವಾಸವನ್ನ ಈ ನಿನ್ನ ಅತ್ತಿಗೆ ಯಾವತ್ತೂ ಹೀಗೆ ಉಳಿಸ್ಕೊಳ್ತಪ್ಪ, ಹೇಗೆ ಯಾವತ್ತೂ ಹೀಗೆ ಉಳಿಸ್ಕೊಳ್ತಾಳೆ. ಸರಿ ಬನ್ನಿ, ಅಡಿಗೆ ಮಾಡಿದ್ದೀನಿ, ಊಟ ಮಾಡಿದ್ರಂತೆ.
ಅತ್ತಿಗೆ. ಎಲ್ಲರೂ ಸೇರಿದ ಈ ಸಂತೋಷದ ಸಮಯದಲ್ಲಿ ನಾನು ತಂದಿರೋ ಬಹುಮಾನನ ಮರೆತು ಬಿಟ್ಟೆ. ಅಣ್ಣ ತೆಗೆದುಕೋ ಅಣ್ಣ, ಈ ಸಲದ ಬಹುಮಾನ ಬಂಗಾರದ ಕಪ್ಪ ಹಾಗೂ ಹತ್ತು ಸಾವಿರ ರೂಪಾಯಿ ಹಣನ.
ನನ್ನ ಕೈಯಲ್ಲಿ ಬೇಡಪ್ಪ, ಆ ದೇವರ ಮುಂದೆ ಇಟ್ಟು ಬಿಡು.
ಯಾಕಣ್ಣ ಈ ನಿನ್ನ ತಮ್ಮ ಜಮದಗ್ನಿ ರೇಸಿನಾಗ ಗೆದ್ದು ಬಂದದ್ದು ನಿನಗ ಸಂತೋಷನೇ ಇಲ್ವೇನಣ್ಣ?
ಸಂತೋಷವಿಲ್ಲವೆಂದು ಯಾವ ಮನಸ್ಸಿನಿಂದ ಹೇಳಲಿತ್ತಪ್ಪ? ನನಗೆ ತುಂಬಾ ಸಂತೋಷವಿದೆಯಪ್ಪ, ನನಗೆ ತುಂಬಾ ಸಂತೋಷವಿದೆ. ಆದರೆ
ಆದರೆನ್ನುವ ನಿಟ್ಟುಸಿರಿನ ಮಾತ ಕಣ್ಣ ತಗಳಣ್ಣ ಜಮದಗ್ನಿ ತಂದ ಬಹುಮಾನವನ್ನು.
ಯಾವ ಕೈಯಿಂದ ತೆಗೆದುಕೊಳ್ಳಲಪ್ಪ, ಯಾವ ಕೈಯಿಂದ ತೆಗೆದುಕೊಳ್ಳಲಿ?
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ?
ಸಂಪತ್, ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ.
ಹೇಳಣ್ಣ ಹೇಳು, ಎಂದು ಹೊಲದಲ್ಲಿ ಆ ದೇಸಾಯಿ ಗೌಡ ನಿನ್ನ ತಲೆ ಕಡಿಯುತ್ತೇನೆಂದು ಬೊಗಳಿದನೆ, ಇಲ್ಲ ನಿನ್ನ ಶಿರ ಹರಿದು ರಕ್ತ ಕುಡಿತೀನಿ ಅಂತ ಬೊಗಳಿದ? ಹೇಳಣ್ಣ.
ಹೇಳಣ್ಣ ಹೇಳು, ಏನಾಯ್ತು
ಮೌನವಾಗಿ ನಿಲ್ಲಬೇಡಣ್ಣ ಈ ವಿಷಯದಾಗ. ಅತ್ತಿಗೆ, ನೀವಾದರೂ ಹೇಳಿ ನಿಜ ಸಂಗತಿ ಏನಂತ.
ಅದು ಅದು
ನುಡಿದಿರು ಸಬರಿ, ನನ್ನ ತಮ್ಮಂದಿರ ಮುಂದೆ ನಿಜ ಸಂಗತಿಯನ್ನು.
ಅತ್ತಿಗೆ, ಈಗ ನೀವು ನಿಜ ಸಂಗತಿಯನ್ನ ನುಡಿಯದಿದ್ದರೆ ನೀವು ನಿತ್ಯ ಪೂಜಿಸುತ್ತಿರುವ ಶ್ರೀದೇವಿಯ ಮೇಲೆ ಆಣೆಯಾಗೈತಿ.
ಮೈದುನ,
ಹೇಳತ್ತಿಗೆ, ಹೇಳು ಏನಾಯ್ತೆಂದು.
ನಿನ್ನೆ ಆ ದೇಸಾಯಿ ಗೌಡ ನಮ್ಮ ಹೊಲದಲ್ಲಿ ಆ ವರಲಕ್ಷ್ಮಿ ಹತ್ತಿಯನ್ನು ನಾಶ ಮಾಡಿದಾನಪ್ಪ, ನಾಶ ಮಾಡಿದ್ದಾನೆ.
ಲೇ ಮಗ ದೇಸಾಯಿ ಗೌಡ,
ಅಷ್ಟೇ ಅಲ್ಲ ಮೈದುನ, ನಿಮ್ಮಣ್ಣ ಅದನ್ನು ಯಾಕೆ ನಾಶ ಮಾಡಿದೆ ಅಂತ ಕೇಳೋದಕ್ಕೆ ಹೋದಾಗ ಟ್ರ್ಯಾಕ್ಟರ್ ಸೈಲೆನ್ಸರ್ ಪೈಪ್ಗೆ ನಿಮ್ಮಣ್ಣನ ಎರಡು ಕೈಗಳನ್ನ ಸುಟ್ಟು ಹಾಕಿದಾನೆ ಆ ಪಾಪಿ ಗೌಡ.
ಲೇ ಮಗ ದೇಸಾಯಿ ಗೌಡ, ನಾನು ಇಲ್ದೇ ಇರೋ ಸಮಯ ಸಾಧಿಸಿ ಚಲೋ ಬೆಳೆದ್ ನಿಂತಿರೋ ನನ್ನ ವರಲಕ್ಷ್ಮಿ ಹತ್ತಿ ಬೆರನ ಹರಗಿ ನಾಶ ಮಾಡಿದ್ದು ಅಲ್ದ ದೇವರಂತ ನನ್ನ ಅಣ್ಣನ ಕೈ ಸುಟ್ಟು ಹೋದೆಯಾ ಪಾಪಿ. ತಪ್ಪು ಮಾಡ್ಬಿಟ್ಟೆ ಗೌಡ, ತುಂಬಾ ತಪ್ಪು ಮಾಡಿಬಿಟ್ಟೆ. ಏ ಅಣ್ಣ, ಈಗಲೇ ಹೋಗಿ ಆ ದೇಸಾಯಿ ಗೌಡನ ರುಂಡಾರಿದು ರಕ್ತ ಸಾಗರದಲ್ಲಿ ಸಾಗಿಸಿ ಬರ್ತೀನಣ್ಣ.
ನಿನ್ನ ಸೋದರ, ಸಮಾಧಾನ ತಂದುಕೋ. ಕಾಲ ಬಂದಾಗ ದೇವರೇ ಅವನಿಗೆ ಬುದ್ಧಿ ಕಲಿಸ್ತದೆ.
ಹೆಂಗ ಸಮಾಧಾನ ತಂದ್ಕೊಳ್ಳಣ್ಣ, ಹೆಂಗ ಸಮಾಧಾನ ತಂದ್ಕೊಳ್ಳಿ? ಆ ದೇಸಾಯಿ ಗೌಡನ ದರ್ಪಾಡಿಗೆ ದಮನ ಮಾಡಿ ದರ್ಪ ಮೆಟ್ಟಿದ ದೊರೆ ನಾನಾಗಿ ನನ್ನ ಹೊಟ್ಟೆಯಲ್ಲಿ ದಗದಗನೆ ಉರಿಯುತ್ತಿರುವ ರೋಷಾಗ್ನಿ ಜ್ವಾಲೆಯನ್ನ ನಂದಿಸಿಕೊಂಡು ಬರ್ತೀನಣ್ಣ. ನನ್ನನ್ನ ಬಿಟ್ಬಿಡು, ತಡಿಬೇಡ.
ಜಮದಗ್ನಿ, ಸಿಟ್ಟು ಸುಟ್ಟು ಹೋಯ್ತು, ಶಾಂತಿ ಕೊಟ್ಟು ಹೋಯ್ತು ಅಂತ ಹೇಳ್ತಾರಪ್ಪ. ನೀನೀಗ ನಿನ್ನ ಹಠಾನೆ ಸಾಧಿಸಿ ಹೋಗ್ತೀನಿ ಅಂದ್ರೆ ಈ ನಿನ್ನ ಹೆತ್ತ ತಾಯಿ ಅಂತಿರುವ ನಿನ್ನ ಅತ್ತಿಗೆ ಶಬರಿಯ ಮೇಲಾಣೆ ಆಗಿದೆ.
ಅತ್ತಿಗೆ ಅತ್ತಿಗೆ ಅತ್ತಿಗೆ, ಕರುಣೆ ಎಂಬ ಕರುಳಿನ ಕುಡಿ ಸುತ್ತಿ ನನ್ನನ್ನು ಕಟ್ಟಿ ಹಾಕಿ ಹೇಡಿ ಹಂಗ ಮಾಡಬೇಡ ಅತ್ತಿಗೆ ಈ ನಿನ್ನ ಮೈದುನ ಜಮದಗ್ನಿನ.
ಸೋದರ ಸಂಪತ್, ಇಂದು ಹೊಲದ ಇಂದು ನಮ್ಮ ನಿಮ್ಮ ನಿಮ್ಮ ಅಣ್ಣ ಅತ್ತಿಗೆರ ಮದುವೆಯಾಗಿ ಎಂಟು ವರ್ಷ ತುಂಬಿ ಒಂಬತ್ತನೇ ವರ್ಷಕ್ಕೆ ಕಾಲಿಡುತ್ತಿರುವ ಈ ಶುಭ ಸಮಾರಂಭದಲ್ಲಿ ನಿಮ್ಮ ಅತ್ತಿಗೆ ಸಿಹಿ ಮಾಡಿದರೆ ಎಲ್ಲರೂ ಸೇರಿ ಊಟ ಮಾಡೋಣ ನಡೆಯಿರಿ.
ನಾ ಅತ್ತಿಗೆ, ನಿಮ್ಮಿಬ್ಬರ ಮದುವೆಯಾಗಿ ಒಂಬತ್ತನೇ ವರ್ಷಕ್ಕೆ ಕಾಲಿಡ್ತಿದೆ. ಈ ದಿನ ನಾವೆಲ್ಲರೂ ಹಾಡಿ ನಿಲ್ದಾಣೋಣ, ನಂತರ ದೇಸಾಯಿ ಗೌಡನನ್ನು ವಿಚಾರಿಸಿಕೊಳ್ಳೋಣ.
ಸರಿ ಬಿಡಪ್ಪ ಮೈದುನ, ನಿಮ್ಮ ಸಂತೋಷನೇ ನಮ್ಮ ಸಂತೋಷ.
ಆಯ್ತು, ಎಲ್ಲರೂ ಸೇರಿ ಒಂದು ಈಗ ಹಾಡಾಡಿ ಕುಡಿಯೋಣ. ನಡೆ.